ಎಸ್, ಖಂಡಿತ ಸರ್. ಈಗ ಸರ್ ಹೇಳಿದರು, ಉದ್ಯೋಗ ಬೇಕು ಅಂದರೆ ನಿಮಗೆ ಸ್ಕಿಲ್ ಬಗ್ಗೆ ಜ್ಞಾನ ಇರಬೇಕು ಅಂತ. ಯಾವ ರೀತಿಯಾಗಿ ಸ್ಕಿಲ್ಲನ್ನು ಬಳಸ್ಕೊಳ್ಬೇಕು?
ಸೊ ನಾನು ಹೇಳೋದಿದ್ರೆ ಕಾಲೇಜ್ ಬಗ್ಗೆ ಮಾತಾಡೋಣ. ಕಾಲೇಜ್ಗಳಲ್ಲಿ ನಾವು ಈಗ ಡಿಗ್ರಿಗಳು ಕೊಡ್ತಾ ಇರ್ತೀವಿ. ಈ ಡಿಗ್ರಿಗಳ ಜೊತೆ ಅದಕ್ಕೆ ಬೇಕಾದ skill level training last semester ಆಗಲಿ, ಲಾಸ್ಟ್ 2 ಸೆಮಿಸ್ಟರ್ ಆಗಲಿ ನಾವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ, IT ಅಲ್ಲಿ ಆಗಲಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಲಿ, ಇಲೆಕ್ಟ್ರಿಕಲ್ ಇಂಜಿನಿಯರಿಂಗ್ಗಳಲ್ಲಾಗಲಿ, ನಾವು ಹೈ ಸ್ಪೀಡ್ ಟ್ರೈನಿಂಗ್ ಹೇಳ್ತೀವಿ ಇದಕ್ಕೆ. ಅಂದರೆ ಲಾಸ್ಟ್ 2 ಮಂತ್ಸ್ಗಳಲ್ಲಿ ಮಕ್ಕಳಿಗೆ ಪಾಸ್ಔಟ್ ಆಗುವ ಮೊದಲು ಇಂಡಸ್ಟ್ರಿಗೆ ಬೇಕಾದ ಸ್ಕಿಲ್ಸ್ಗಳನ್ನು ನಾವು ಲಿಸ್ಟ್ ಔಟ್ ಮಾಡಿಕೊಂಡು, ಅದಕ್ಕೆ ಬೇಕಾದ ಟೀಚರ್ಸ್ಗಳನ್ನು ಐಡೆಂಟಿಫೈ ಮಾಡಿಕೊಂಡು, ಆ ಟೀಚರ್ಸ್ಗಳಿಗೆ ಟ್ರೈನ್ the trainer ಮಾಡಿಕೊಂಡು, ನಾವು ಆದಷ್ಟು ಬೇಗ ಮಕ್ಕಳಿಗೆ ಲಾಸ್ಟ್ 6 ಮಂತ್ಸಲ್ಲಿ ಟ್ರೈನ್ ಮಾಡಿಸೋದು ಬಹಳ ಬಹಳ ಮುಖ್ಯ. ಎರಡನೇ ವಿಷಯ ಏನೇನು ಹೇಳಿದರೆ, ಇಂಡಸ್ಟ್ರಿಯಲ್ಲಿ ಏನಾಗುತ್ತೆ ಅಂದರೆ, ಅವರು when they come into the industry, ನಾವು ಫಸ್ಟ್ 3 ತಿಂಗಳು ಕೊಡುವ ಟ್ರೈನಿಂಗನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವೂ ಸಿಗತ್ತೆ. ಯಾಕಂದರೆ ಮಕ್ಕಳಿಗೆ ಕಾಲೇಜ್ಗಳಲ್ಲಿ ಲಾಸ್ಟ್ 2 ಸೆಮಿಸ್ಟರ್ಗಳಲ್ಲಿ ಅವರಿಗೆ ಬೇಕಾದ ಉದ್ಯಮಕ್ಕೆ ಬೇಕಾದ ಟ್ರೈನಿಂಗ್ ಕೊಟ್ಟ ಕಾರಣ ನಮ್ಮ ಸ್ಕಿಲ್ ಟ್ರೈನಿಂಗ್ ಟೈಮ್ ಲೈನು, ಅಂದರೆ ಅದಕ್ಕೆ ಬೇಕಾದ ಟೈಮ್ ಇರುತ್ತೆ, ಅದು ಕಮ್ಮಿ ಆಗುತ್ತೆ ಮತ್ತು ಟ್ರೈನಿಂಗ್ ಕಾಸ್ಟನ್ನು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಇದರಿಂದ ಎರಡು ವಿಷಯ ನಮ್ಮ ಮನಸ್ಸಿಗೆ ಬರುತ್ತೆ. ಏನಂದರೆ, there is an element of reduced cost ಮತ್ತು reduced time for the kids. The third important aspect ನಾನು ಹೇಳ್ಬೇಕಂದರೆ, ಮಕ್ಕಳಿಗೆ ಆದಷ್ಟು ಬೇಗ ಏನೋ trainability as well as billability. IT ಕಂಪ್ನಿಲಿ ಮಾತಾಡೋದಿದ್ರೆ ಆದಷ್ಟು ಬೇಗ ಬಿಲೇಬಿಲಿಟಿ ಆಗ್ತಾರೆ. ಅಂದರೆ ಅವರು ಒಂದು ಕಸ್ಟಮರ್ ಜೊತೆ ಒಂದು ಅಸೈನ್ಮೆಂಟ್ ಸಿಕ್ಬಿಟ್ಟು ಅವ್ರಿಗೆ ಬೇಕಾದ್ರೆ ಬಿಲ್ಲಿಂಗ್ ಮಾಡಬೇಕಾದ್ರೆ ಅವರಿಗೆ ಹೈ ಸ್ಪೀಡ್ ಬಿಲ್ಲಿಂಗ್, ಅಂದರೆ after 6 months of joining they can bill very fast. ಈ ಮೂರು ವಿಷಯ ನಾವು ಮಾಡಿಕೊಂಡ್ರೆ I think ನಮ್ಮ ಮಕ್ಕಳು who are passing out from the colleges.
ಗೊತ್ತಾಯ್ತು. ಕಲಿಕೆಯಲ್ಲಿ ಟ್ರೈನಿಂಗ್ ಇದ್ದರೆ ಇನ್ನೂ ಚೆನ್ನಾಗಿ ಇರುತ್ತೆ, ಬೆಟ್ರ್ ಅಂತ ನೀವು ಹೇಳ್ತಾ ಇದ್ದೀರ, ಅರ್ಥ ಆಯ್ತು.
Absolutely.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.